ವಾರ್ತೆಯ ಮುಖ್ಯಾಂಶಗಳು. ಅರ್ಜಿ ವಿಲೇವಾರಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿರುವ SIRSI ತಾಲೂಕಿನ ತಹಸೀಲ್ದಾರರಿಗೆ ಕಂದಾಯ ಇಲಾಖೆಯಿಂದ ಶ್ಲಾಘನೆ. ವೈಯಕ್ತಿಕ ವೀರಾಗ್ರಹಣಿ ಪ್ರಶಸ್ತಿ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಭವ್ಯ ಭಟ್. ಕೆವಿಜಿ ಬ್ಯಾಂಕ್ನಲ್ಲಿ ದರೋಡೆಗೆ ವಿಫಲ ಪ್ರಯತ್ನ. ಜಾಗೃತಿ ಮೂಡಿಸಿ 1500 ರೂಪಾಯಿ ದಂಡ ವಿಧಿಸಿದ ತಂಬಾಕು ತನಿಖಾ ದಳ. ನದಿ ತಿರುವು ಯೋಜನೆಯ ಬಗ್ಗೆ ನಾವು ಯಾವ ಕಾರಣಕ್ಕೂ ನೀರು ಕೊಡುವುದಿಲ್ಲ ಎಂದು ಕೇಂದ್ರಕ್ಕೆ ಹೇಳುವ ತಾಕತ್ತು ಧೈರ್ಯ ಬಿಜೆಪಿ ಸಂಸದರಿಗಿದೆಯಾ? ಶಾಸಕ ಭೀಮಣ್ಣ ಟಿ ನಾಯ್ಕ್. ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಿಸಿಲುಕೊಪ್ಪ ತಂಬಾಕು ತನಿಖಾ ದಳ ಸಮಿತಿ ಇಸಳೂರಿನವರಿಂದ ತಿಪ್ಗಿ ಗ್ರಾಮದ ದಮನ್ಬೈಲ್ನಲ್ಲಿ ಹಲವು ಕಡೆ ತಂಬಾಕು ದಾಳಿ ನಡೆಸಲಾಯಿತು. ಸಿಗರೇಟು ಮತ್ತು ಇತರೆ ತಂಬಾಕು ಉತ್ಪನ್ನಗಳ ಮಾರಾಟ ಹಾಗೂ ವಿತರಣೆ ಕುರಿತು ಜಾಗೃತಿ ಮೂಡಿಸಿ ಮಾರಾಟಗಾರರಿಂದ 1500 ರೂಪಾಯಿಗಳ ದಂಡ ವಿಧಿಸಲಾಯಿತು. ಈ ಸಂದರ್ಭದಲ್ಲಿ ತಂಬಾಕು ತನಿಖಾ ದಳ ಸಮಿತಿಯ ಅಧ್ಯಕ್ಷರು ಕಂದಾಯ ನಿರೀಕ್ಷಣಾಧಿಕಾರಿಯಾದ ಶ್ರೀಕಾಂತ್ ಕೆ ಶೆಟ್ಟಿ ಹಾಗೂ ಆಡಳಿತ ವೈದ್ಯಾಧಿಕಾರಿಯಾದ ಸೌಮ್ಯ ಎಸ್ ಬಿ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಜೈವೀರ್ ಭಟ್, ಆರೋಗ್ಯ ನಿರೀಕ್ಷಣಾಧಿಕಾರಿಯಾದ ಅಣ್ಣಪ್ಪ ಕೆಸಿ ಹಾಗೂ ಐಸಿಡಿಎಸ್ ಮೇಲ್ವಿಚಾರಕಿಯಾದ ಅಖಿಲಾ ಡಿ ಜನ್ನು ಅವರು ಉಪಸ್ಥಿತರಿದ್ದರು. ಭೂಮಿ ಯೋಜನೆ ಅಡಿಯಲ್ಲಿ ಅಕ್ಟೋಬರ್ 2025ರ ಮಾಹೆಯಲ್ಲಿ ಸಾರ್ವಜನಿಕರಿಂದ ಸ್ವೀಕೃತಿಯಾದ ಅರ್ಜಿಯನ್ನು ನಿಗದಿತ ಅವಧಿಯೊಳಗೆ ವಿಲೇವಾರಿ ಮಾಡಿದ ಸೂಚ್ಯಂಕವು 5.348 ಇದೆ. ಇದು ರಾಜ್ಯ ಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಿ ಪ್ರಥಮ ಸ್ಥಾನ ಗಳಿಸಿರುವುದರಿಂದ ಕಂದಾಯ ಇಲಾಖೆ ಈ ಸಾಧನೆ ಮಾಡಿದ SIRSI ತಹಸೀಲ್ದಾರ್ ಪುಟ್ಟರಾಜ್ ಗೌಡ ಮತ್ತವರ ತಂಡಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದೆ. YALLAPURA ತಾಲೂಕಿನ ಉಮಚಿಗೆಯಲ್ಲಿರುವ ಕೆವಿಜಿ ಬ್ಯಾಂಕ್ನಲ್ಲಿ ದರೋಡೆಗೆ ಪ್ರಯತ್ನ ನಡೆದಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಬ್ಯಾಂಕಿನ ಕಿಟಕಿ ಮುರಿದಿರುವುದು ಕಂಡು ಬಂದಿದ್ದಲ್ಲದೆ ಬೆಂಕಿ ಕೂಡ ಬಿದ್ದಿರುವುದು ಕಂಡು ಬಂದಿದೆ. ಬೆಂಕಿಗೆ ಕೆಲವೊಂದು ದಾಖಲೆ ಪತ್ರ, ಕಂಪ್ಯೂಟರ್ಗಳು ಸುಟ್ಟು ಹೋಗಿರುವುದಾಗಿ ತಿಳಿದು ಬಂದಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ಡಿವೈಎಸ್ಪಿ ಗೀತಾ ಪಾಟೀಲ್ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. SIRSI ಅಂಬೇಡ್ಕರ್ ಭವನದಲ್ಲಿ ನಡೆದ ವಾಯ್ಸ್ ಆಫ್ ಒಬಿಸಿ ಕಾರ್ಯಕ್ರಮದಲ್ಲಿ ಬಿಜೆಪಿ ಅಸಮಾಧಾನದ ಮಾತಿನ ಬಗ್ಗೆ ಮೈಚಳಿ ಬಿಟ್ಟು ಗುಡುಗಿದ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ನದಿ ತಿರುವು ಯೋಜನೆ, ಧೂಳುಮಯವಾದ ರಸ್ತೆ, ಅರಣ್ಯ ಅತಿಕ್ರಮಣ, ಕ್ಷೇತ್ರದ ಅಭಿವೃದ್ಧಿಗೆ ಬಂದ ಹಣ, ಕುಡಿಯುವ ನೀರು, ಜಿಎಸ್ಟಿ, ಗ್ಯಾರಂಟಿ ಬಗ್ಗೆ ಪ್ರಸ್ತಾಪ ಮಾಡಿ ತಮ್ಮ ಸರ್ಕಾರದ ಸಾಧನೆಯ ಬಗ್ಗೆ ಮಾತನಾಡಿದರು.
ಅಣೆಕಟ್ಟಿಗೆ ತಯಾರು ಜಿಲ್ಲೆ, ಅನೇಕ ಅಣು ವಿದ್ಯುತ್ ತ್ಯಾಗ ಮಾಡ್ತಕ್ಕಂಥ ಜಿಲ್ಲೆ, ಸೀಬಾಜಿಗೆ ಸಾವಿರಾರು ಎಕರೆ ತ್ಯಾಗ ಮಾಡ್ತಕ್ಕಂಥ ಜಿಲ್ಲೆ, ಟೈಗರ್ ಪಾರ್ಕಿಗೆ ಸಾವಿರಾರು ಎಕರೆ ತ್ಯಾಗ ಮಾಡ್ತಕ್ಕಂಥ ಜಿಲ್ಲೆ. ಇಂಥದ್ರಲ್ಲಿ ನಾವು ನೀರು ಕೊಡಲ್ಲ. ಇಷ್ಟೆಲ್ಲ ಮಳೆ ಆದರೂ ಕೂಡ ಒಂದು ತಿಂಗಳು ಮಳೆ ಹೋತು ಅಂತಂದ್ರೆ ನಮ್ಗೆ ಕುಡಿಯೋಕ್ಕೆ ನೀರು ಸಿಗದಿರ್ತಕ್ಕಂಥ ಸಂದರ್ಭ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದ್ದೀವಿ ನಾವು. ಅಂಥದ್ರಲ್ಲಿ ಯಾವ ಮಾತಿಗಾಗಿ ಈ ಮಾತನ್ನು ಹೇಳಿದ್ರಿ, ಈ ಮಾತನ್ನು ವಾಪಸ್ ತಗೊಳ್ಳಿ ಅನ್ನೋಂತ ಹೇಳ್ತಕ್ಕಂಥದ್ದು ನಿಮಗಿಲ್ಲಲ್ಲ. ಈ ರೀತಿ ಸೋಲು ಹಾಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡುವಂತಹದ್ದು. ಕಾಂಗ್ರೆಸ್ ಸರ್ಕಾರ ದುಡ್ಡಿಲ್ಲ, ಅನುಷ್ಠಾನಕ್ಕೆ ತಂದಿರ್ತಕ್ಕಂಥ 5 ಗ್ಯಾರಂಟಿ ಎಲ್ಲ ಮುಚ್ಚಿಬಿಡ್ತಾರೆ ಇವರು ಅಂತ ಬಬ್ಬುಕ ಅವ್ರು ಹೋಗ್ತಿರಲ್ಲ. ಅದೇ ನೀವು ದಿಲ್ಲಿಯ ಉದಾಹರಣೆ, ದಿಲ್ಲಿಯ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಅನೇಕ ಘೋಷಣೆಗಳನ್ನು ಪ್ರಾರಂಭ ಮಾಡಿ ಅನೇಕ ಭಾಷೆಗಳನ್ನು ಅನೇಕ ರಾಜ್ಯದಲ್ಲಿ.
SIRSI ಯ ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ 17 ವರ್ಷದೊಳಗಿನ ಪ್ರೌಢಶಾಲಾ ವಿಭಾಗದ ಮೇಲಾಟಗಳ ಸ್ಪರ್ಧೆಯಲ್ಲಿ ಶ್ರೀ ಕಾಳಿಕಾ ಭವಾನಿ ಸೆಕೆಂಡರಿ ಸ್ಕೂಲ್ ಕಾನ್ಸೂರಿನ ವಿದ್ಯಾರ್ಥಿನಿಯರು ಉತ್ತಮ ಪ್ರದರ್ಶನ ನೀಡಿ 5 ವಿಭಾಗದಲ್ಲಿ ಪ್ರಥಮ 5ರಲ್ಲಿ, ದ್ವಿತೀಯ 1ರಲ್ಲಿ, ತೃತೀಯ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ.